ದರ್ಗಾ ಆವರಣದಲ್ಲಿ ತಲೆಯೆತ್ತಿರುವ ಅನಧಿಕೃತ ಅಂಗಡಿಗಳು ತಲೆ ಕೆಡಿಸಿಕೊಳ್ಳದ ವಕ್ಫ್ ಬೋರ್ಡ್, ವಕ್ಫ್ ಸಿಬ್ಬಂದಿ ಗಮನಕ್ಕೆ ಇದ್ದರೂ ಅವರು ಸೈಲೆಂಟ್. ರಾಜ್ಯದ ಹಿಂದೂ ಮುಸ್ಲಿಮರ ಪುಣ್ಯಕ್ಷೇತ್ರವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗುಮಲ್ಲ ಗ್ರಾಮದ ಹಜರತಮ್ಮ ಜಾನ್ ಬಾವಜಾನ್ ದರ್ಗಾಗೆ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುತ್ತಾರೆ. ಇಲ್ಲಿಗೆ ಸುಮಾರು ವರ್ಷಗಳ ಹಿಂದೆ ಬಂದ ಭಕ್ತಾದಿಗಳು ಇಲ್ಲಿಯೇ ಬಿಡು ಬಿಟ್ಟುಕೊಂಡು ಅವರು ಚಾಪೆ ವ್ಯಾಪಾರ, ಹೂವಿನ ವ್ಯಾಪಾರ, ಕಡಲೆಕಾಯಿ ವ್ಯಾಪಾರ ಮಾಡುತ್ತಿದ್ದರು. ಇದಕ್ಕೆ ಸಂಬಂಧಪಟ್ಟವರು ತಮಗೆ ಏನೂ ಗೊತ್ತಿಲ್ಲದಂತೆ ನಟಿಸುತ್ತಿದ್ದಾರೆ ಎಂದು ಸದರಿ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ರವರು ಗಂಭೀರ ಆರೋಪ ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ಗೆ ದರ್ಗಾದಿಂದ ಲಕ್ಷಾಂತರ ರೂ. ಆದಾಯ ಹೋಗುತ್ತದೆ. ಅದೇ ಹಣದಿಂದ ದರ್ಗಾದಲ್ಲಿ ಕೆಲಸ ನಿರ್ವಹಿಸುವ ದರ್ಗಾ ಮೇಲ್ವಿಚಾರಕರು, ಸಿಬ್ಬಂದಿ ಹಾಗೂ ಇತರೆ ಮೂಲಭೂತ ಸೌಕರ್ಯಗಳಿಗೆ ಆ ಹಣವನ್ನು ಉಪಯೋಗಿಸಲಾಗುತ್ತದೆ. ಆದರೆ ಸಿಬ್ಬಂದಿ ಮೇಲ್ವಿಚಾರಕರು ದರ್ಗಾ ಆವರಣದಲ್ಲಿ ಸೂಕ್ತ ರೀತಿಯಲ್ಲಿ ಕೆಲಸ ನಿರ್ವಹಿಸುತ್ತಿಲ್ಲ ಎಂದು ಅವರು ದೂರಿದರು. ವಕ್ಫ್ ಬೋರ್ಡ್ನಿಂದ ಪ್ರತಿ ತಿಂಗಳು ಸಂಬಳ ಪಡೆಯುವ ದರ್ಗಾ ಸಿಬ್ಬಂದಿ ಸೂಕ್ತ ರೀತಿಯಲ್ಲಿ ಕೆಲಸ ನಿರ್ವಹಿಸದೇ ಇರುವ ಕಾರಣಕ್ಕೆ ದರ್ಗಾ ಆವರಣದಲ್ಲಿ ಇತ್ತೀಚೆಗೆ ಅನಧಿಕೃತ ಅಂಗಡಿಗಳು ಬಹಳಷ್ಟು ತಲೆಯೆತ್ತಿವೆ. ಇದರ ವಿರುದ್ಧ ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ವಕ್ಫ್ ಬೋರ್ಡ್ ಅಧಿಕಾರಿಗಳು ಗಮನವಹಿಸಿ ಸೂಕ್ತ ರೀತಿಯಲ್ಲಿ ಕ್ರಮ ಜರುಗಿಸದೇ ಇದ್ದರೆ ಕಾನೂನು ಹೋರಾಟ ಮಾಡಲಾಗುವುದು ಎಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಚ್ಚರಿಕೆ ನೀಡಿದ್ದಾರೆ.
ಮುರುಗಮಲ್ಲ ಯಾತ್ರಾ ಸ್ಥಳವಾಗಿದ್ದು, ಇಲ್ಲಿ ಮೊನ್ನೆ ಕೂಡ ನಾನು ಹೇಳಿದ್ದೀನಿ, ಇವತ್ತು ಕಾಂಪೌಂಡ್ ಒಳಗಡೆ ಎಷ್ಟು ಕಡೆ ಅಂಗಡಿಗಳಿದೆ, ಐಸ್ ಕಂಡಿಗಳು ಮಾರ್ತಾ ಇದ್ದಾರೆ, ಪಾನಿಪುರಿಗಳು ಮಾರ್ತಾ ಇದ್ದಾರೆ, ಆ ಗಲೀಜುಗಳು ಅಲ್ಲೇ ಆಗ್ತಾ ಇದ್ದಾರೆ. ದರ್ಗಾ ಒಳಗಡೆ ಕಾಂಪೌಂಡ್ ಒಳಗಡೆ ಅಂಗಡಿಗಳು ಇಟ್ಕೊಂಡಿದ್ದಾರೆ. ಇದರಿಗೆ ಜವಾಬ್ದಾರಿ ಯಾರು ಇಲ್ವಾ? ಇವಾಗ ಒಂದು ತಿಂಗಳಿಗೆ ಬಂದು 1,30,000 ರೂಪಾಯಿ ಸ್ಯಾಲ್ರಿಗಳು ಹೋಗ್ತಾ ಇದೆ, ಬೋರ್ಡಿಂದ ಕೊಡ್ತಾ ಇರೋ ಸ್ಯಾಲ್ರಿಗಳು. ಇಲ್ಲಿ ಸೂಪರ್ವೈಸರ್ ಏನು ಮಾಡ್ತಾ ಇದ್ದಾನೆ? ನಾವು DWC member ಇದ್ದಾಗ ನಮ್ಮ ಕಮಿಟಿಯಿಂದ ಎಲ್ಲ ಡೆಮಾಲೇಷನ್ ಮಾಡಿಬಿಟ್ಟು ಅಂಗಡಿಗಳು ಕಾಂಪೌಂಡ್ ಹಾಕಿದ್ರು. ಆ ಕಡೆ ತಳ್ಳೋ ಗಾಡಿಯಲ್ಲಿ ಇನ್ನು ಚಿಕ್ಕದಾಗಿ ಏನೋ ಒಂದು ಟಾರ್ಪಲ್ ಗಿಟ್ಪಲ್ ಹಾಕ್ಕೊಂಡು ಅಂಗಡಿಗಳು ಇಟ್ಕೊಂಡಿದ್ವು. ಇವಾಗ ನೀವೆಲ್ಲ ನೋಡ್ಕೊಂಡು ಬಂದ್ರೆ ಎಲ್ಲರೂ ಶೆಡ್ಗಳು ಹಾಕಿದ್ದಾರೆ. ಸೂಪರ್ವೈಸರ್ ಯಾರ ಮೇಲೆ ಏನು ಕ್ರಮ ಜರುಗಿಸಿದ್ದಾರೆ? ಇವರು ಸ್ಥಳೀಯರು ಸೂಪರ್ವೈಸರ್ ಆಗಿ ಇಲ್ಲಿ ಏನು ಮಾಡ್ತಾ ಇಲ್ಲ. ಆದ್ರಿಂದ ಏನು ಮೊನ್ನೆನೂ ನಾನು ಹೇಳಿದ್ದೀನಿ, ಬೋರ್ಡ್ ಅವರನ್ನು ಗಮನ ಹರಿಸ್ಕೋಬೇಕು, ಇವ್ರನ್ನ ವರ್ಗಾವಣೆ ಮಾಡಿ. ಇವ್ರು ಇಲ್ಲೇ ಇದ್ರೆ ಆಗೋದಿಲ್ಲ. ಸುಮಾರು ಈ ಮಳೆಗಾಲ ಇದ್ದು ಮಳೆ ಬತ್ತು ಬಿದ್ದು ಬಿದ್ದು ಈ ಮುಂದೆನೆ ದರ್ಗಾ ಮುಂದೆ ಸಮುದ್ರ ಥರ ನೀರು ನಿಂತಿದ್ದು. ಆ ನೀರಿಗೆ 8 ದಿವಸ ನಾನು ನೋಡ್ತಾ ಇದ್ದೀನಿ. ಯಾಕಂದ್ರೆ ನಾನು ಅಧ್ಯಕ್ಷರು, ಅದು ನನಗೂ ಒಂದು ಜವಾಬ್ದಾರಿ ಇರುತ್ತೆ. ಆದರೆ ಈ ಜಾಗ ಬಂದು ವಕ್ಫ್ ಬೋರ್ಡ್ ಜಾಗ ಇದೆ, ನನಗನ್ನ ಜಾಸ್ತಿ ಅವ್ರಿಗಿರುತ್ತೆ. ನೋಡೋಣ ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾರೆ ಅನ್ಕೊಂಡು ನಾನು ನಿಂತ್ಕೊಂಡು ನಿನ್ನೆ JCB ತಂದು ಈ ನೀರನ್ನ ಎಲ್ಲ ನಾನು ತೆಗೆದು ಜನರಿಗೆ ಬರೋಕ್ಕೆ ಹೊರಗೆ ಹೋಗೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ. ಇದನ್ನ ಈ ಥರ ಪೇಪರ್ಗಳು ಒಳಗಡೆ ಬಿತ್ತಾ ಇದೆ, ಇನ್ನೊಂದಿದೆ, ಇದನ್ನ ಕ್ರಮ ಜರುಗಿಸ್ಬೇಕಂತ ಮಾನ್ಯ ತಾಲೂಕು ದಂಡಾಧಿಕಾರಿ ಹತ್ರ ನಾವೆಲ್ಲರೂ ಹೋಗಿ ಸದಸ್ಯರೆಲ್ಲ ಮೀಟಿಂಗ್ ಹೇಳಿ ಆವತ್ತು ವಾರ್ನಿಂಗ್ ಮಾಡಿದ್ದೀನಿ, ಕಾಂಪೌಂಡ್ ಒಳಗಡೆ ಇನ್ನು ಬರಕ್ಕೆ ಕೊಡಲ್ಲ ಅಂತ. ಇವಾಗ ನೀವು ಕಾಂಪೌಂಡ್ ಒಳಗಡೆನೆ ಇದೆಲ್ಲ ಗಮನಿಸಬೇಕು, ಕಾಂಪೌಂಡ್ ಒಳಗಡೆ ಏನೇನು ನಡೀತಾ ಇದೆ, ಇದು ಜವಾಬ್ದಾರಿ ಇದೆಯಾ ಇಲ್ಲ ಅಂತ. ಇಂಥ ಬೇಜವಾಬ್ದಾರಿಯನ್ನು ಶೀಘ್ರವಾಗಿ ತೆಗಿಬೇಕಂತ ನನ್ನ ಮಾತು.